ಅಲ್ಲ ಪದ್ಮಕ್ಕ, ಒಂದು ಲಕ್ಷ ರೂಪಾಯಿ ಐತೆ ಇಲ್ಲವ? ಒಂದು ಲಕ್ಷ ರೂಪಾಯಿ ಎಲ್ಲಿದ ಕೊಡಲ್ಲ ನಾನಂತೆ ನಾನು. ಹಾಂ, ಇಲ್ಲಪ್ಪ, ನನ್ನ ಕಡೆ ಇಲ್ಲೋಡ ಹೊಡೆದು ತೆಗೆದ್ರೆ ಒಂದು ರೂಪಾಯಿ ಇಲ್ಲ. ಇದ್ರ ಮ್ಯಾಗ ನೀ ನನ್ನ ಕೇಳಕ್ಕೆ ಹೋಗ್ಬೇಡ ಪದ್ಮಕ್ಕ. ಒಂಚೂರು ನನಗೆ ಅರ್ಜೆಂಟ್ ಐತೆ, ಒಂದು ಐದು ರೂಪಾಯಿ ಬಡ್ಡಿ ಹಾಕಿ ಕೊಡ್ತೀನಿ. ಅಂದರೆ ಐದು ಸಾವಿರ ರೂಪಾಯಿ ಕೊಡ್ತೀನಿ ನಾನು ನಿಂಗೆ. ಏನಂತ ಇದ್ರ ಮೇಲೆ ನಿಂಗೆ ಬಿಟ್ಟಿದ್ದೆ. ಹಾಂ, ಐದು ಪರ್ಸೆಂಟಾ? ಐದು ಪರ್ಸೆಂಟ್ ಅಂದ್ರೆ ಅಲ್ಲ ಭಾಳ ಆಗಲ್ಲ. ನೀನಾರ ಏನು ನೌಕರಿಗೆ ಹೋಕ್ಕೇನು ತಿಂಗಳ ಐದೇ ಐದೈದು ಪರ್ಸೆಂಟ್ ಹಾಕಿ ಕೊಡಾಕ? ಇಲ್ಲ, ಅದು ನನಗಂದ್ರೆ ನನಗೆ ಅಲ್ಲ, ನಮ್ಮ ತಮ್ಮಗ. ಹ್ಞೂ, ಅವಂಗ ಒಂಚೂರು ರೊಕ್ಕದ್ದು ಅವಶ್ಯಕತೆ ಐತಿ ಈಗ. ಅದಕ್ಕಕ್ಕ ಒಂದು ಲಕ್ಷ ರೂಪಾಯಿ ಇದ್ರೆ ಎಲ್ಲರೂ ಕೊಡ್ಸು, ನಾನು ನಿಂಗೆ ಕೊಡ್ತೀನಿ ವಾಪಸ್ಸು ಅಂದಾನ. ಅವಂದು ರೊಕ್ಕ ಬರೋದೈತಿ, ನಾ ಬಂದೂ ಬಂದಾವು ಬೇಕಾದಷ್ಟು ರೊಕ್ಕ. ಹಾಂ, ಮೊನ್ನೆ ನಾನೇ ಕೊಟ್ಟಿದ್ದೆಪ್ಪ ರೊಕ್ಕನ, ನಾನೇ ಕೊಟ್ಟಿದ್ದೆ ಒಂದು ಲಕ್ಷ ರೂಪಾಯಿ. ಅದಕ್ಕೆ ಏನಿಲ್ಲ ಅಂದ್ರೆ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಬಡ್ಡಿ ಅಂತೂ ಬಂತೀಗ. ಅಸಲು ಇನ್ನೂ ಅವನ ಕಡೆನೇ ಐತಿ, ಮತ್ತು ತಿಂಗಳ ತಿಂಗಳ ಬಡ್ಡಿನೂ ಬರ್ತಾ ಐತಿ. ಹಾಂ, ಆದ್ರೆ ಅವ್ನಿಗೆ ಇನ್ನೂ ಒಂದು ಐದು ಸಾವಿರ ರೂಪಾಯಿ ಬೇಕಂತೆ. ಅದ್ರ ಸಂಬಂಧ ಈಗ ಅಷ್ಟೇ ನೀನು ಕೇಳ್ತಾ ಇರೋದು. ಹಾಂ, ನೋಡಿ ಏನು ಮಾಡ್ತೀನಿ, ನಿನಗೆ ಬಿಟ್ಟಿದ್ದು. ಕೊಟ್ಟರೆ ಒಂಚೂರು ಚಲೋ ಆಕಿತ್ತು. ಹಾಂ, ಏನ ನಿಮ್ಮ ತಮ್ಮಗ? ತಮ್ಮಗಾದರೆ ಬೇಕಾದ್ರೆ ಅಲ್ಲ, ಆದರೂ ಐದು ಸಾವಿರ ರೂಪಾಯಿ ಭಾಳ ಆತೇನೋ ಅಂತ ನಾನು. ಒಂದು ಲಕ್ಷ ರೂಪಾಯಿ ಎಲ್ಲಿದೆ ತರಲಿ? ಹಾಂ, ನೋಡವ, ವಿಚಾರ ಮಾಡ. ನೀ ಇಲ್ಲ ಅಂತಂದ್ರೆ ಈಗ ಪುಟ ಇನ್ನು ನೋಡೋಣ. ಈಕಿ ಯಾರಕ್ಕೆ ಮೂಲಿಮನಿ ಶಿವಕ್ಕನ ಕಡೆ ಒಂದು ಮಾತು ಕೇಳಿ ನೋಡ್ತೇನೆ. ಅಕಸ್ಮಾತ್ ಐತಿ ಅಂದರೆ ಯಾಕೆ ಆಗ್ಬಾರ್ದು, ಹೌದಿಲ್ಲ? ಆ ಮೂಲಿಮನಿ ಶಿವಕ್ಕನ ಕಡೆ ರೊಕ್ಕ ಸಂಘದಾಗ ಅವು ಇವು ತಗ್ಸಿ ಇಟ್ಕೊಂಡಿರ್ತಾಳೆ. ಆಕಿನ್ನ ಕೇಳ್ತೀನಿ ತಡಿ. ತಿಂಗಳ ಐದು ಪರ್ಸೆಂಟ್ ಲಾಭ ಆಕಿಗೆ ಆಕತಿ. ನಾನು ಮಂದಿಗೆ ಯಾಕೆ ಲಾಭ ಮಾಡೋದು? ನಮ್ಮ ಜೈ ತಿಂದ್ರೆ ತಿನ್ಲಿ ಖುಷಿ, ಮಂದಿಗೆ ಬೇಡ ಅಂತ ಅಂತ ನಾನು ನಿನಗೆ ಕೇಳಿದ್ದೆ. ನೋಡಿ ಏನು ಮಾಡ್ತಿ. ಸರಿ, ನೀ ಇಷ್ಟು ಹೇಳಾತಿ ಅಂತ ಕೊಡ್ತೀನಿ, ಆದ್ರೆ ನಾನು ನಿಮ್ಮ ತಮ್ಮನ ಮಕ ನೋಡಿ ಕೊಡಾತಿಲ್ಲಕ್ಕ ಪದ್ಮಕ್ಕ. ಪದ್ಮಕ್ಕ, ನಾನು ನಿನ್ನ ಮಕ ನೋಡೇ ಕೊಡೋದು. ನೀನು ನನಗೆ ಕರೆಕ್ಟ್ ಬಡ್ಡಿ ಕೊಟ್ಬಿಡ್ಬೇಕು, ಆಮೇಲೆ ಅಸಲೂ ಕೊಟ್ಬಿಡ್ಬೇಕು ಪದ್ಮಕ್ಕ. ನೀ ಹ್ಞೂ ಅಂತಂದ್ರೆ ನಾನು ನಿಂಗೆ ರೊಕ್ಕ ಕೊಡ್ತೀನಿ. ಅದು ನಾನು ಸಂಘದ ತೆಗ್ಸಿಟ್ಕೊಂಡಿದ್ದೆ ನನ್ನ ಗಂಡನ ಕಳಲ್ಲೇ, ಒಂದು ಹಂಗಾರೆ ಬಂಗಾರ ಬೆಳೆ ಏನಾರ ಬೇಡ ಮಾಡಿಸ್ಕೊಳ್ಳೋಣ ಅಂತೇಳಿ. ಒಂದು ಲಕ್ಷ ರೂಪಾಯಿ ಕೇಳಕ್ಕೆ ಬಂಗಾರ ಬೆಳೆ ಆಗಲ್ಲ, ಆದರೂ ಇರಲಿ ಹಂಗೆ ಬ್ಯಾಂಕ್ನಾಗ ಇಟ್ಟು ಹಂಗಾರೆ ಮತ್ತೆ ಕೂಡಿಸಿ ಇಡ್ಬೋ ಇಟ್ಟು ಬಿಡ್ಬೋದು ಅಂತೇಳಿ ತೀರ್ಮಾನ ಮಾಡಿದ್ದೆ. ಈಗ ಅದನ್ನೇ ತಗ್ಸಿ ಕೊಟ್ಟರೆ ಕೊಡ್ಬೇಕು ನಾನು ನಿಂಗೀಗ. ಹ್ಞೂ, ಹೌದಾ? ಸರಿ. ಅಯ್ಯೋ, ಬಂಗಾರ ಬಳಿ ಏನು ಏನು ಸರಿಗಿನೂ ಮಾಡಿಸ್ಕೋಬೋದು, ತಲೆನೇ ಕೆಡಿಸ್ಕೊಳಕ್ ಹೋಗ್ಬೇಡ, ನೀ ರೊಕ್ಕ ಕೊಡು ಸುಮ್ಮನೆ. ಇವತ್ತು ಹೋಗ್ಬರ್ತೀಯಾ, ಹೆಂಗೆ ಮಾಡ್ತಿ? ಇಲ್ಲ ಇಲ್ಲ, ನನ್ನ ಫೋನ್ಯಾಗ ಅದೆಂಥದ್ದು ಸುಡ್ಗಾಡದು ಫೋನ್ಪೇ ಅಂತಾರಲ್ಲ, ಅದು ಮಾಡಿಸ್ಕೊಂಡೇನಿ. ಹ್ಞೂ, ನನ್ನ ಗಂಡ ಗೊತ್ತಿಲ್ಲ. ನಾನು ಬೇಕಾರೆ ತೊಂಬತ್ತೊಂಬತ್ತು ಸಾವಿರ ರೂಪಾಯಿ ನನ್ನ ಅಕೌಂಟಿಂದ ಸೀದಾ ಸೀದಾ ನಾ ಹಾಕ್ಬೋದು. ಹ್ಞೂ, ಏನೂ ತೊಂದರೆ ಇಲ್ಲ. ನಿಮ್ಮ ತಮ್ಮನ ಅಕೌಂಟಿಗೆ ಹಾಕ್ಲೆ, ಹೆಂಗೆ ಮಾಡಲಿ? ಅಯ್ಯೋ ಅಯ್ಯೋ ಅಯ್ಯೋ, ಆ ಕೆಲಸ ಮಾಡಿಗಿಡಿ. ಅದೇನೋ ಅಕೌಂಟಿಗೆ ಹಾಕಂಗಿಲ್ಲಂತೆ. ಹಾಂ, ಬೇಡ ಅಂತ ನಾವು ನೊಟ್ಟ ಅಕೌಂಟಿಗೆಲ್ಲ ಬೇಡ, ಕೈಯಾಗ ಕ್ಯಾಶೆ ಕೊಡ್ರಿ ಅಂತಾನು. ಹೌದಾ? ಅಯ್ಯೋ, ಇದನ್ನೆಂತ ಯಾವಾರ ಯಾಕ? ನಾ ತಂಗಾರ ಸುಮಾರು ದಿನ ಹೋಗಿ ಬ್ಯಾಂಕ್ನ ನೀ ನಿನ್ನೆ ಅಂದಿದ್ರು ಒಂದು ಮಾತವಾತಾಗ. ಇವತ್ತ ನಾತಿ ಈಗ ನಾಳೆ ಇವತ್ತು ಬ್ಯಾಂಕ್ ಸೂಟಿ, ಹೋಗಿ ಸೋಮವಾರ ದಿನ ತೆಗೆಸ್ಕೊಂಡು ಬಂದು ನಾನು ನಿಂಗೆ ರೊಕ್ಕ ಕೊಡ್ತೇನಂತ. ನೋಡು, ನೀ ಹ್ಞೂ ಅಂದಿದ್ದು ಕೊಂಟೇನಿ, ಮನಸ್ಸು ಬದಲಿ ಮಾಡ್ಕೋಬೇಡ. ಹಾಂ, ಇಲ್ಲ ಅಳಕ ಕೊಡ್ತೀನಿ. ಸರಿ ಹಂಗಾರೆ ಏನು ಬರ್ಲ್ಯಾ? ಮತ್ತು ನೋಡು, ನಾನು ನೀ ಹ್ಞೂ ಅಂದಿದ್ದಕ್ಕೆ ಹಂಗೆ ಹೊಂಟೇನಿ, ನಾನು ಮತ್ತೆ ಯಾರನ್ನೂ ಕೇಳಾಕತ್ತಿಲ್ಲ. ಈಗ ಹೇಳ್ಬಿಡು ಹ್ಞೂ ಹಾಂ ಏನು ಅನ್ನೋದು. ಇಲ್ಲ ಶಿವಕ್ಕ ಹೇಳ್ಬಿಡ್ತೇನೆ, ಏನು ಆಕಿ ನಶೀಬಿತ್ತಂದ್ರೆ ಆಕಿ ಲಾಭ ಮಾಡ್ಕೊಲಿ, ಏನಂತಿ? ಅಲ್ಲ, ಇದ್ರಾಗ ನಿನಗೇನಕ್ಕ ಲಾಭ? ನಿನಗೂ ಏನಾರು ಲಾಭ ಗಿಭ ಐತಾ? ನಿಜ ಹೇಳ್ತೇನೆ, ಸುಳ್ಳು ಯಾಕೆ ಹೇಳಿ, ಏಳು ಪರ್ಸೆಂಟ್ನಂಗೆ ಅವಂಗ ಬಡ್ಡಿ ಹಂಗೆ ನಾನು ಒಬ್ರಿಗೆ ಕೊಡಾಕತ್ತೀನಿ. ಹ್ಞೂ, ಅಂದ್ರೆ ಅವ ಇನ್ನೊಬ್ರಿಗೆ ಕೊಡ್ತಾನೆ, ನಾ ಇವ್ ಕೊಡ್ತೇನೆ. ಅವರು ಏಳು ಪರ್ಸೆಂಟ್ ಬಡ್ಡಿ ಕೊಡ್ತಾರಲ್ಲ, ಅದ್ರಾಗ ಐದು ಪರ್ಸೆಂಟ್ ನಿನಗೆ ಕೊಡ್ತೇನೆ, ಯಾಕಂದ್ರೆ ರೊಕ್ಕ ನಿಂದಲ್ಲ, ಅದಕ್ಕೆ ಎರಡೇ ಪರ್ಸೆಂಟ್ ನಾ ಇಟ್ಕೊತೀನಿ. ನನಗೂ ಒಂದು ಕೈ ಖರ್ಚಿಗೆ ಆಕತ್ ರೊಕ್ಕ ಅಂತ ಅಷ್ಟೇ. ಆದ್ರೆ ಮತ್ತೆ ನಾ ಜವಾಬ್ದಾರಿ ತೊಗೊಂಡಿರ್ತೇನೆ ಇಲ್ಲಿ ನಿನ್ನ ರೊಕ್ಕಕ್ಕೆ. ಹಾಂ, ಜವಾಬ್ದಾರಿ ನಾ ತೊಗೊಂಡಿರ್ತೇನಲ್ಲ ನಿನ್ನ ರೊಕ್ಕಕ್ಕೆ. ಹಾಗಾಗಿ ನೀ ಹೆದರು ಅವಶ್ಯಕತೆ ಇಲ್ಲ. ನಿನ್ನ ರೊಕ್ಕ ಏನೇ ಆದರೂ ಅದಕ್ಕೆಲ್ಲ ಜವಾಬ್ದಾರಿ ನಾನೇ ನಾನೇ ಕೊಡ್ತೇನೆ ನಿಂಗೆ ರೊಕ್ಕ ಆತಾ. ಹಂಗಾರೆ ಸರಿ, ನನ್ಗೆ ಆರು ಪರ್ಸೆಂಟ್ ಅರ ಕೊಡು. ಅಲ್ಲ, ಇಷ್ಟು ಜವಾಬ್ದಾರಿ ತೊಗೊಂಡು ರೊಕ್ಕ ಕೊಡ್ಸಕತ್ತೇನಿ, ಐದು ಪರ್ಸೆಂಟ್ ಏನು ಕಡಿಮೆ ಆತಂತ ಮಾಡಿಯೇನ? ಇರ್ಲಿ ತಗೋ, ಎರಡು ಪರ್ಸೆಂಟ್ ನಂಗೆ ಉಳಿಲಿ ಒಂದು ಸ್ವಲ್ಪ. ಮತ್ತೆ ನಂದು ಒಂಚೂರು ಕೈ ಖರ್ಚಾಕವು, ಏನ ನಿನ್ನ ಹೆಸರು ಹೇಳಿ ಬದುಕ್ತೀನಿ, ಹಂಗೆ ಮಾಡಬೇಡ ಏನ. ಸರಿ, ಹ್ಞೂ ಆಗಲಿ ಬಿಡವ ಹಂಗಾರೆ. ಸರಿ, ನೀ ಹೇಳ್ದಂಗೆ ಆಗಲಿ. ನಾನು ನಿನಗೆ ಎಷ್ಟೊತ್ತಿದ್ರು ಸೋಮವಾರ ರೊಕ್ಕ ಕೊಡ್ತೇನೆ, ಮತ್ತೆ ಯಾವ ಶಿವಕ್ಕನ್ನೋದು ಕೇಳಕ್ಕೆ ಆಮೇಲೆ ಅಪ್ಪ ತಪ್ಪು ನನ್ನ ಗಂಡನ ಮುಂದೆ ಅಂದ್ಗಿಂದ್ಯವ ಹಿಂದಗಡೆ. ಇಲ್ಲ ತಗೋ ಅನ್ನಲ್ಲ, ನೀನು ನನ್ನ ರೊಕ್ಕಕ್ಕೆ ನೀನೇ ಜವಾಬ್ದಾರಿ ಏನ, ನಾನೇ ನಿನ್ನ ರೊಕ್ಕಕ್ಕೆ ಜವಾಬ್ದಾರಿ ಆತಾ. ಹ್ಞೂ, ಈಗ ನೀನು ನಿನ್ನ ತಮ್ಮನ ನಂಬಿಕೆ ಮ್ಯಾಗ ಕೊಡ್ತೀಯಕ್ಕ, ನಾನು ನಿನ್ನ ನಂಬಿಕೆ ಮ್ಯಾಗ ಕೊಡ್ತೇನೆ. ಆದರೂ ಈ ದುಡ್ಡು ಅನ್ನೋದು ನೋಡು, ಅದಕ್ಕೆ ಈ ತಾಮ್ರ ದುಡ್ಡು ತಾಯಿ ಮಕ್ಕಳು ಕೆಡಸತಿ ಅಂತಾರ. ರೊಕ್ಕ ಏನೋ ಕೊಡ್ತೇನೆ, ನನಗೆ ಏನಾರ ಒಂದು ಒತ್ತಿ ಬೇಕವ, ಸ್ಯೂರಿಟಿ ಬೇಕು. ಅಯ್ಯೋ ದೇವ್ರೇ, ಊರ್ ಬಿಟ್ಟು ಹೊಡಕನೇನ ನಾನು? ಸ್ವಂತ ಮನೆ ಐತಿ, ಗಂಡದನ ಮಗಳದಾಳ, ಎಲ್ಲ ಇದ್ದು ಊರ್ ಬಿಟ್ಟು ಹೊಡಕೇನ ನಾನು ನಿಂಗೆ? ಹಾ, ಅಯ್ಯಯ್ಯ, ಬ್ಯಾಂಕ್ನಾಗ ಕೇಳ್ದಂಗ ಸೂರಿಟಿ ಕೇಳಕತ್ತಿಯಲ್ಲ, ಎಲ್ಲಿಂದ ಕೊಡ್ಲಿವ ನಾನು ಸೂರಿಟಿ? ನೋಡಕ್ಕ ಹಿಂಗಂತಿ ಮತ್ತೆ. ನೋಡವ, ನಮ್ಮ ಹತ್ರ ಏನೋ ಆಸ್ತಿ ಪತ್ರ ಅದು ಇದು ಎಲ್ಲ ಇಲ್ಲ. ಬೇಕಾದ್ರೆ ನನ್ನ ಮನೆ ಪತ್ರ ಅದಾವ, ಒಂದು ಲಕ್ಷ ರೂಪಾಯಿಗೆ ನಾನು ನಿನ್ನ ಹತ್ರ ಕೊಟ್ಟಿರ್ತೇನೆ. ಏನು? ಹ್ಞೂ ಹ್ಞೂ ನೀ ಏನು ತಲೆ ಕೆಡಿಸ್ಕೊಬೇಡ, ನೀನು ರೊಕ್ಕ ಕೊಟ್ಮೇಲೆ ನನ್ನ ಮನೆ ಪತ್ರ ಕೊಡು ಆತಾ. ಹಾಂ, ಈಗ ಒಂದು ಲೆಕ್ಕಕ್ಕ ಹಂಗೆ ಮಾಡು ಹಂಗೆ ಮಾಡ. ಮನೆ ಪತ್ರ ಕೊಡು, ಮನೆ ಪತ್ರ ಕೊಡು. ಈ ಖಾಲಿ ಚೆಕ್ ಏನೋ ಇಸ್ಕೋತಾರಂತೆ, ಅದೇನಾರ ಕೊಡ್ತೀನಕ್ಕ ಮತ್ತೆ? ಹಾಂ, ಅಯ್ಯೋ ದೇವ್ರೆ, ನನ್ನ ಚೆಕ್ಕೇ ಇಲ್ಲ. ಅಲ್ಲ, ನಾನೇನು ದೊಡ್ಡ ನೌಕರಿ ಮಾಡಕ್ಕೆ ನಾನು ಖಾಲಿ ಚೆಕ್ ಪಕ್ಕು ಇಟ್ಕೊಳಕ? ಗಾಯವ ಹೋಗು, ಅದೇನಂತಾರಲ್ಲ ತಿರ್ಕೊಂಡು ತಿನ್ನೋರ್ಗೆ ಹಿಡ್ಕೊಂಡು ಅದೇನೋ ಮಾಡಿದ್ರಂತ ಹಂಗಾತ್ ಬಾಳೆ. ಏನು ಚೆಕ್ ಪಕ್ಕು ಇಲ್ಲವ ನನ್ನ ಕಡೆ. ಮತ್ತೆ ನೀ ಹಾಗೆಲ್ಲ ತಿಳ್ಕೊಳಕ್ ಹೋಗ್ಬೇಡ. ಈಗ ಮನೆ ಪತ್ರ ಕೊಡ್ತೇನೆ ಅಂದೇನವ, ಇದ್ರ ಮ್ಯಾಗ ನಿನಗಿಷ್ಟ ಕೊಡೋದು ಬಿಡೋದು, ನಾನು ಮತ್ತೆ ಇನ್ನೇನು ಜುಲುಮಿ ಮಾಡಕ್ಕಂತೂ ಆಗಲ್ಲ. ಸರಿ ಆಯ್ತು ಬಿಡಕ್ಕ, ಕೊಡಂಗಾರ ನಾನು ಸೋಮವಾರ ನಿಂಗೆ ರೊಕ್ಕ ಕೊಡ್ತೇನೆ, ನೀ ನನಗೆ ಕೊಡುವಂತೆ ಆಯ್ತು. ಬರ್ಲೆ, ಮನ್ಯಾಗ ನಮ್ಮ ಗಿರ್ಜದಾಳ, ಅಯ್ಯೋ ಹೋಗ್ಬೇಕವ್ವ, ಮತ್ತಿಂದಾಡೆ ಅವ್ರ ಅಪ್ಪನಂತೇಳಿ ಏನಾರ ಒಂದು ಪಿಂಟ್ಲಿ ಇಡ್ತಾಳ, ಅದು ತಟಿಗೋಲೆ ಮನೆ ಒಂಚೂರು ಕೆಲಸನೂ ಹಂಗೆ ಬಿದ್ದಾವ, ಅದಕ್ಕೆ ಬರ್ತೇನೆ. ಸರಿ ಅಕ್ಕ, ಹಂಗೆ ಮಾಡಂಗಾರ ಅಡ್ಡಿ ಇಲ್ಲಿ ಬಿಡು. ಬ್ಯಾಂಕ್ನಾಗ ಇಷ್ಟು ಇಟ್ಟರು ಇಷ್ಟು ಬಡ್ಡಿ ಬರೋಲ್ಲ, ಮತ್ತು ತಿಂಗಳ ಐದು ಪರ್ಸೆಂಟ್ ಬಡ್ಡಿ ಹಾಕಿ ಕೊಡ್ತಾಳೆ ಅಂತಂದ್ರೆ ಎಲ್ಲಿ ಗಾಳಿ ಬಂದಾಗ ತೂರ್ಕೊಳ್ಳೋದು ಒಂದು ರೀತಿ ಒಳ್ಳೇದೇ. ನಾನು ಕೊಟ್ಟು ಕೈ ಖರ್ಚಿಗೆ ರೊಕ್ಕಕ್ಕವು ಯಾಕೆ ಬ್ಯಾಡ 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 ಅನ್ಬೇಕು ನಾನು. ಆಮೇಲೆ ಆಕಿ ಮೂಲಿ ಮನೆ ಶಿವಕ್ಕನ ಕಡೆ ಇಷ್ಟು ಕೊಡ್ಸಿಲ್ಲ ಅಂದ್ರೆ ಆಕಿ ಲಾಭ ಮಾಡ್ಕೋತಾಳೆ. ಹೆಂಗಿದ್ರು ಮನೆ ಪತ್ರ ಒತ್ತಿಡ್ತೇನೆ ಅಂದಾಳಲ್ಲ, ಇನ್ನು ಯಾಕೆ ಚಿಂತೆ ಮಾಡ್ಬೇಕು, ಬ್ಯಾಡ. ಹ್ಞೂ, ಇಸ್ಕೊಂಬಿಟ್ರ ರೊಕ್ಕನ. ಹ್ಞೂ, ಇದು ಕೊಟ್ಬಿಟ್ರ ರೊಕ್ಕನ.
ಗಿರ್ಜಾ, ಹ್ಮ್ ಏನ್ ತಿಂದೇವ? ಊಟ ಮಾಡಿದೇನ?
ಹ್ಞೂ ಅಪ್ಪ, ಊಟ ಮಾಡಿದೆ. ಅಪ್ಪ, ನಿಮ್ಮಂತೆಲೆ ಒಂದು ತಟ್ಟಗೆ ಮಾತಾಡ್ಬೇಕಿತ್ತು. ಹ್ಞೂ, ಅದು ಏನಂದ್ರಪ್ಪ, ನಾನು ಊರಿಗೆ ಹೋಗ್ಬೇಕಂತ ಮಾಡಿದ್ದೆ.
ಯಾಕವ್ವ ಊರಿಗೆ ಹೋಗ್ಬೇಕನ್ನಕತ್ತಿ? ಏನಾರ ಅಂದ್ಲನೇಕಿ ಏನ್ ಚಿಗವ್ವ? ಹಂಗಿದ್ರೆ ಹೇಳ ನನಗ, ತಗೊಂತಾನಕಿ ಈಗ ಕೆರವು. ಏನ ಅಲ್ಲ, ಇನ್ನು ಹೆರಿಗೆಗೆ ನೆಟ್ಗ ಹೆಸರು ಸತಿಗೆ ಇಟ್ಟಿಲ್ಲ ಖುಷಿಂದಿನ್ನು, ಆಗ್ಲೇ ಊರಿಗೆ ಹೋಗ್ಬೇಕಂತಿಲ್ಲವ? ಯಾಕೆ, ಎದ್ರ ಸಂಬಂಧ? ಏನಾರ ಅಂದ್ಲನ? ಆಕಿ ಬುದ್ಧಿ ನಿಂಗೆ ಗೊತ್ತಲ್ಲವ, ಅದನ್ನ ಯಾಕಷ್ಟು ಮನ್ಸಿಗೆ ತಗೊಂತೀನಿ ನೀನು? ಹಾ, ಏನಂದ್ಲ ಹೇಳು. ಇದೆ ಅದು ಇದು ರೊಕ್ಕ ರೂಪಾಯಿ ಅಂತ ಏನಾರು ತೆಗ್ದಿರ್ಬೇಕು, ಹೌದಿಲ್ಲ? ಬೇಡವಾ ಬೇಡ, ಅದನ್ನ ಮನ್ಸಿಗೆ ಹಚ್ಕೊಂಡು ಊರಿಗೆ ಹೋಗ್ಬೇಡ.
ಇಲ್ಲಪ್ಪ, ಅದ್ರ ಸಂಬಂಧ ಅಲ್ಲ. ಇವರಿಗೆ ಮನ್ಯಾಗ ಅತ್ತಿಯವರಿಗೆ ಸ್ವಲ್ಪ ಯಾಕೋ ಹುಷಾರಿಲ್ಲಂತೆ, ಅಡುಗೆ ಮಾಡ್ಕೊಂಡು ಉಣ್ಣೋದು ತ್ರಾಸಾಗತ್ತಂತೆ. ಸ ಅದು ಅದ್ರ ಸಂಬಂಧ ಒಂಚೂರು ಊರಿಗೆ ಹೋಗೋಣ ಅಂತ ಅಷ್ಟೇ ಅಪ್ಪ. ಅದ್ರ ಬಿಟ್ರೆ ಮತ್ತೆ ಅವು ಪಾಪ ಅವುಗೆ ಯಾಕೆ ಬೈತಿ? ಅವು ಏನು ಮಾಡಿಲ್ಲ, ಅವು ಏನು ಅಂದೂ ಇಲ್ಲ ನನಗೆ. ಸುಮ್ಮನೆ ಪಾಪ ಅವುಗೇನು ಅನ್ನಕ್ಕೆ ಹೋಗ್ಬೇಡ.
ಹೌದಾ ಅಲ್ವಾ? ತೀರಾ ಈಗ ನೀ ಬಾಣ್ತಿ ಹೋಗಿ ಅಲ್ಲಿ ಕೆಲಸ ಮಾಡಕತ್ರ ಹೆಂಗೆ ಹೇಳು?
ನಂಗೆ ಅರ್ಥ ಆಕತ್ತಪ್ಪ, ಆದ್ರೆ ನಂಗೆ ಇಲ್ಲಿ ಇರೋಕೆ ಆಗೋಲ್ತು. ಅದೇ ಅವರು ಅವರಿಗೆ ಅಡುಗೆ ಅದು ಮಾಡಾಕ್ಬೇಕು, ಮನ್ಯಾಗೂ ಸುಮಾರು ಕೆಲಸ, ಈ ಎಲ್ಲ ಬಿಟ್ಕೊಟ್ಟು ಇಲ್ಲಿ ಇರೋಕ್ಕಾಗಲ್ಲಪ್ಪ. ಅದಕ್ಕೆ
ನೋಡುವ, ಈಗ ನೀ ಹೇಳ್ತಿರೋ ಕಾರಣ ನನಗಂತೂ ಮನ್ಸಿಗೆ ಸಮಾಧಾನ ಆಗ್ವಲ್ತು. ಯಾಕಂದ್ರೆ ಅಡಿಗೆ ಮಾಡಕ್ ಯಾರಿಲ್ಲ ಅನ್ನೋ ಒಂದ ವಿಚಾರಕ್ಕೆ ಹೊಕ್ಕಿ ಅನ್ನೋದಾದ್ರೆ, ಯಾಕ ಈಗ ನಿಮ್ಮ ನಾದ್ನಿ ಗಂಡನ್ ಬಿಟ್ಟು ಬಂದಿಲ್ಲ ಕುಂತಾಳ, ಆಕಿ ಬೇಕಂದ್ರೆ ಅಡಿಗೆ ಮಾಡಿ ಹಾಕ್ತಾಳ, ಪಾಪ ಆಕೇನ್ ಅಡಿಗೆ ಮಾಡ್ಕೊಡಲ್ಲ ಅನ್ನೋ ಹೆಣ್ಮಗಳೇನಲ್ಲ. ಆದ್ರೂ ನೀ ಹೊಕ್ಕಿನಿ ಅನ್ನಕತ್ತಿ, ಏನೋ ಆಗೈತಿ, ನೀ ಬಾಯ್ ಬಿಡ್ತಾ ಇಲ್ಲ ಅಷ್ಟೇ.
ಅದು ಅಪ್ಪ, ನಾ ಇಲ್ಲಿರೋದ್ರಿಂದ ಸ್ವಲ್ಪ ಚಿಗೋಗೂ ತ್ರಾಸೆ, ಅದಕ್ಕೆ ಸುಮ್ಮನೆ ಹೋಗ್ಬಿಟ್ರೆ ಎಲ್ಲ ಒಳ್ಳೇದಲ್ಲ ಅಂತ ಅಷ್ಟೇ, ಮತ್ತೇನಿಲ್ಲ. ಮತ್ತೆ ಇದನ್ನು ಚಿಗವನಂತೇಳಿ ಏನು ಕೇಳೋಕೋಬೇಡಪ್ಪ. ಆಮ್ಯಾಗ ಇನ್ನೊಂದು ವಿಚಾರಪ್ಪ, ಅದು ಮನೆಗೆ ಬರ್ತಾನಲ್ಲ ಅವನು ವಿಷ್ಕಂಠ, ಅವ ಯಾಕೆ ಸರಿ ಇಲ್ಲಪ್ಪ. ಅವನ ಆದಷ್ಟು ಮನೆಯಿಂದ ದೂರ ಇಡೋದು ಒಳ್ಳೇದು. ನೋಡು, ನಿನಗೊಂದು ವಿಚಾರ ಹೇಳೋದು ಮರ್ತು ಬಿಟ್ಟಿದ್ದೆಪ್ಪ ನಾನು.
ಅಯ್ಯೋ ಹೋಗ್ಲಿ ಬಿಡವ, ಅದ್ನೇನ್ ಕೇತಿ ಅತ್ತಾಗ ಹಂಗ ಅವ್ನ್ ಹುಚ್ಚಬಾಡಿ ಅವ, ಅವಂದೇನ್ ಕೇತಿ, ಏನಾರ ಒಂದ್ ಕೊಡ್ಡಿ ಕುಂಟಿ ತಕೊಂಡ್ ನಿಂದಿರ್ತಾನ, ಅವನ ಮಾತಿಗೆಲ್ಲ ತಲೆ ಕೆಡ್ಸ್ಕೊಂತಾರನ ಹುಚ್ಚ ಹುಡುಗಿ ನೀನ. ಅದು ಹೋಲಿ, ಈಗ ನಿನ್ ಮಗಳದು ನಾಮಕರಣ ಮಾಡ್ಬೇಕು ಸೋಮವಾರ ದಿನ ಅಂತ ಮಾಡೇನಿ. ಹಾ, ಸೋಮವಾರ ದಿನ ನಾಮಕರಣ ಅಂತಂದ್ರೆ ಮತ್ತೆ ಈಗ ಖುಷಿಗೆ ತೊಟ್ಲದ್ದು ಅಂಗಿ ಅದು ಇದು ಸುಮಾರು ಕೆಲ್ಸ ಇರ್ತಾವ ಏನ, ಇವೆಲ್ಲದು ಮಾಡ್ಕೋಬೇಕು ನಾನು. ಹ್ಮ್ ನನಗೆ ಇವತ್ತು ಪೇಟೆಗೆ ಹೋಗೋದೈತು ಒಂಚೂರು, ಅಂಗಿ ಎಂತ ತರ್ಬೇಕಂತ ನನಗೂ ಗೊತ್ತಾಗಲ್ಲ. ಆ ಮಂಗಳ ಮಂಗಳ ಬಾಯಿಲೆ
ಏನಪ್ಪ?
ಒಂಚೂರು ನನ್ನ ಜೊತೆಗೆ ಪ್ಯಾಟಿಗೆ ಬರ್ಬಾ. ಅಂದ್ರೆ ನಿಮ್ಮ ಅಕ್ಕನ ಮಗಳಿಗೆ ಅಂಗಿ ತರ್ಬೇಕಾಗೈತಿ ಈಗ ನಾಮಕರಣಕ್ಕ, ಅದು ನನಗೆ ಅಂಗಿ ಎಂತ ತಗೋಬೇಕಂತ ಗೊತ್ತಾಗಲ್ಲ, ಒಂಚೂರು ನೀನ್ ಇದ್ದೆ ಅಂದ್ರೆ ಅನುಕೂಲ ಆಕತಿ ಅಂತ. ಒಂಚೂರು ಬರ್ತೀಯಾ ಹೋಗ್ಬರ್ನ?
ಹ್ಞೂ ಅಪ್ಪ, ಹೋಗ್ಬರ್ತೇನೆ ತಗೋ, ಹೋಗ್ಬರೋಣಂತ. ಅಪ್ಪ, ನಿಮ್ಮಂತೇಲಿ ಒಂಚೂರು ಮಾತಾಡ್ಬೇಕಪ್ಪ.
ಹೇಳವಾ, ಏನಾರ ಅಂದನವ? ಆ ಸುಳೆ ಮಗನ್ ಮಾತಿ ಎದಕ್ಕೆ ತಲೆ ಕೆಡ್ಸ್ಕೊಂತಿ ಬಿಡು ಹೋಲತ್ತಾಗ. ಏನಂತ ನಮ್ಮ ಮನೆಗೆ ಬಂದು ಜೂಳಕ್ಕನ ಏನತ್ತಾಗ.
ಅದಲ್ಲಪ್ಪ, ಅವ್ವ ಅವತ್ತು ನನ್ನಂತೇಲಿ ಬಂದು ಏನು ಕೇಳಿದ್ಲಂದ್ರೆ, ಅದಕ್ಕೆ ನಾ ತಾಳಿ ಚೈನ್ ಕೊಟ್ಬಿಟ್ಟೆಪ್ಪ.
ಏನ ಅಲ್ವಾ, ಏನ್ ಬುದ್ಧಿಗೇಡಿ ಕೆಲಸ ಮಾಡಿದೇವ ನೀನ? ಅಲ್ಲ, ನಿನಗೆ ಯಾರು ಕೊಡು ಅಂತ ಹೇಳಿದ್ರು? ಅಲ್ಲ, ಅಷ್ಟಂದ್ರ ತಾ ನನ್ನ ಮಾತು ಕಿಮ್ಮತ್ತಿಲ್ದಂಗ ಆಗ್ಬಿಡ್ತಾನೆ ನಿನ್ನಂತಿಲ್ಲ. ಆ ಅಯ್ಯೋ ದೇವ್ರೇ, ಅಲ್ಲ ಯಾರು ಕೊಡಂದಿದ್ದಾರೆ ನಿನಗಂತೆ ನನ್ನ ತಗ. ಅಲ್ಲ ಏನ್ ಹುಚ್ಚು ಹುಡುಗಿದೀವ ನೀನಂತೆ ನಾನು. ಆಕಿ ನಿಮ್ಮವ್ವ ನನ್ನ ಹೆಸರು ಹೇಳಿ ಸಾಲ ಆಗೈತಿ ಅದಕ್ಕೆ ಇದಕ್ಕೆ ಅಂತ ಹೇಳಿ ಆಕಿ ನಿನ್ನಂತೇಲೆ ಇದು ಮಾಡಿದ್ಲನ ಆಕಿ. ತಡಿ, ಆಕಿ ಬರ್ಲಿ, ಎಲ್ಲೂ ಹೇಳಕಿ.
ಇದು ಅಪ್ಪ, ಆ ಚಿಗವು ಹೊಡಿದು ಬಡಿದು ಬೈಯೋದೆಲ್ಲ ಮಾಡಬೇಡಪ್ಪ, ತಪ್ಪು ನಂದು ಐತಿ, ನಾನು ಹಿಂದೆ ಮುಂದೆ ವಿಚಾರ ಮಾಡಲಿಲ್ಲ.
ಅಲ್ವಾ, ನಿಮ್ಮ ಅಪ್ಪನ ಮರ್ಯಾದೆ ಬಗ್ಗೆ ವಿಚಾರನೇ ಇಲ್ಲ ಬಿಡ ನಿನಗ. ಆ ಅಲ್ವಾ, ಯಾವ ಯಾವ ನಂಬಿಕೆಲೆ ಕೊಟ್ಟಿ ನೀನು? ನನ್ನ ಒಂದು ಮಾತು ಕೇಳೋದು ಹೆಂಗ್ ಕೊಟ್ಟಿ ನೀನು ಅಂತ ನಾನು. ಆ ನಾನು ಎಷ್ಟು ನಿನ್ನ ಗಂಡನ ಮನ್ಯಾಗ ನನ್ನ ಮರ್ಯಾದೆ ಉಳಿಸ್ಕೋಬೇಕಂತ ಪ್ರಯತ್ನ ಪಡ್ತೀನಿ, ನೀವು ಅಷ್ಟು ತೆಗಿಬೇಕಂತ ನಿಂತು ಬಿಟ್ಟಿರಲ್ಲ ತೆಲ್ ತಕೊಂಡು. ನೀ ಹೆಂಗ್ ಕೊಟ್ಟಿ? ಈಗ ಅವ್ರು ಅಕಸ್ಮಾತ್ ಏನಾರ ಈ ವಿಚಾರ ನಿನ್ನ ಗಂಡನ ಮನೆ ಕಿವಿಗ್ ಬಿದ್ರ ಪಾಪ ನಿಮ್ಮ ಅಪ್ಪ ಗೊತ್ತಿಲ್ದ ನಿಮ್ಮ ಅವ್ವ ಒತ್ತಿ ಇಟ್ಟಾಳ ಅನ್ನೋದಿಲ್ವಾ? ನಿಮ್ಮ ಅಪ್ಪ ಇದಕ್ಕ ಕರ್ಕೊಂಡೋಗಿದ್ದ ನಿನ್ನ ಹಂಗಾರ ಬಾಣೆತನಕ್ಕಂತೇಳಿ ಅಂತ ಕೇಳ್ತಾರ. ಏನ ಏನ ಒಂದ್ ಕೆಟ್ಟದಾದ್ರು ನನ್ನ ಮೇಲೆ ಬರ್ತೈತೆ ಅನ್ನೋದು ಗೊತ್ತಿಲ್ಲ ನಮ್ಮ ನಿನಗ. ಅದು ಅಲ್ಲದೆ ನಿಂದು ನಿಂದು ಯಾಕವಾ ಕೊಡಕ್ ಹೋದಿ? ಆ ಏನ್ ಬಿಡವಾ ಹುಚ್ಚರಂಗ್ ಮಾಡ್ತೀರಿ ನೀವು. ತಗ ಬರ್ಲಿ, ತಕ್ಕ ಮನಿಗ್ ಬರ್ಲಿ. ಏನ್ ಅದನ್ನ ಏನ್ ತಾಳಿ ಚೈನ್ ಈಗ ಬಿಡಿಸ್ಕೊಂಡ್ ಬರ್ತಾಳ, ಇನ್ನೊಟ್ಟತ್ತಿಗೆ ಬಿಡಿಸ್ಕೊಂಡ್ ಬರ್ತಾಳ ಕೇಳ್ತಾನೆ ಆಕಿನ. ಒಟ್ಟ ಇಲ್ಲಡ ಇನ್ನು ನಾಲ್ಕೈದು ದಿನದೊಳಗ್ ಮನಿ ಒಳಗ್ ಬರ್ಲಿಲ್ಲ ಅದು ಮತ್ತೆ ಅಕ್ಕಿನ ಆಕಿನ ತಮ್ಮನ ಮನೆಗೆ ಓಡಿಸ್ತಾನೆ ಸುಮ್ಮನೆ ನೀ.
ಅಪ್ಪ ನಾನು ಹೇಳಿದೆ, ಆದ್ರೆ ಹೇಳ್ಬೇಡ ಹೇಳ್ಬೇಡ ಅಂತಂದ್ಲ, ನಾನು ಸುಮ್ಮನೆ ಬಿಟ್ಟೆ. ಆಮ್ಯಾಗ ಮೊನ್ನೆ ಬಂದು ಮಾಮ ಐದು ಸಾವಿರ ರೂಪಾಯಿ ಕೊಟ್ಟೋಗ್ಯಾನ, ಹಾಂ ಬಡ್ಡಿ ಅಂತೇಳಿ. ಅದನ್ನ ನಾವು ನಿನ್ನ ಕೈಯಾಗ ಕೊಟ್ಟೇ ಇಲ್ಲ.
ಓಹೋ, ಇಷ್ಟೆಲ್ಲ ಆಟ ಆಚಾರನ? ಬರ್ಲಿ ಬರ್ಲಿ, ಅವ ತಮ್ಮ ಬರ್ಲಿ, ಅವ್ನ್ ಬೋಳ್ಗುಂಡ ಅವಂಗೈತೆ, ಅವ್ನ್ ಕೇರ್ ಕೇರ್ಲೆ ಹೊಡೆದವ್ನು ನಮ್ಮ ಮನಿಗೆ ಬರೋದ್ ಬಿಡಿಸ್ಲಿಲ್ಲ ನನ್ನ ಹೆಸರಲ್ಲ. ಮರ್ಯಾದಿಂದ ತಾಳಿ ಚೈನ್ ಬಿಡಿಸ್ಕೊಂಡೇ ಬರ್ಬೇಕವ. ಹೊಕ್ಕನೆ ಅವನಂತಿಲಿನೂ ಹೊಕ್ಕನಿ, ಇಲ್ಲ ಈಕಿನ್ನ ಓಡಿಸ್ತೇನೆ. ಎಲ್ಲೋ ಈಕಿ.
ಏನ್ರಿ?
ಓ ಬಂದ್ರನ ಮೇಡಮರ, ಎಲ್ಲೋಗಿದ್ದೆ? ಆ ಎಲ್ಲೋಗಿದ್ಲೆ? ಮತ್ತೆ ನನ್ನ ಬಾಯಿ ಹೊಲಸ್ ಬರ್ತಾವ, ಎಲ್ಲೋಗಿದ್ದೆ?
ಓಹೋ, ನಿಮ್ಮ ಮಗಳು ಹಂಗಾರೆ ಏನೋ ತುತ್ತೂರಿ ಊದ್ಯಾಳ, ಅದಕ್ಕೆ ಹಿಂಗೆ ಮಾತಾಡಕತ್ತೀರಿ. ಇಲ್ಲಾಂದ್ರೆ ನೀವು ಹಿಂಗೆ ಮಾತಾಡ್ತಿದ್ರನ? ಹ್ಮ್ ಏನಾತಪ್ಪ ಈಗ? ಏನಾತು? ಬಿಡಿಸ್ಕೊಡ್ತೇನೆ, ಒಂದು ಮೂರು ದಿನದಾಗ ಬಿಡಿಸ್ಕೊಡ್ತೇನೆ. ಏನಾತ? ಆತ ಸಮಾಧಾನ ಆತ?
ಇಲ್ಲಡ, ನೀನ್ ನನಗ್ ಗೊತ್ತಾರ ಈ ಯಾವಾರ ಮಾಡತ್ತಿಲ್ಲ, ಹೇಲ್ ಹೇಲ ತಿಂದೋಕಿಲ್ಲ ನೀನ್. ನಿನಗೇನ್ ನಿನಗೆ ಈ ಹರಾಮುದ್ರ ಕೈ ಹತ್ತವಂತ ಮಾಡಿಯ ನಿನಗ? ಆ ನೋಡ್, ಸಗಣಿನ ತಿನ್ಲಿಲ್ಲ ನೀನ, ನನ್ನ ಹೆಸರೆಲ್ಲ ನೋಡ್ತಿರ್ಬೇಕಾರ ನೀನು.
ಆಗ್ಲಿ, ಸಗಣಿ ತಿಂತೇನೋ ಉದ್ದಾರಕ್ಕೇನೋ ನೋಡವಂತ್ರಿ ನೀವ. ನಮ್ಮ ತಮ್ಮ ಏನ ಬೇರೆ ಯಾರನ್ನಾರು ನಂಬಿಲ್ಲ ನಾನು, ನಮ್ಮ ತಮ್ಮನ ನಂಬಿ ರೊಕ್ಕ ಕೊಟ್ಟ ಕೊಟ್ಟಿರೋದು ನಾನು. ಅದ್ರ ತಕ್ಕ ಮೊನ್ನೆ ಐದು ಸಾವಿರ ರೂಪಾಯಿ ಬಡ್ಡಿ ಒಂದು ಕೊಟ್ಟೋಗ್ಯಾನ. ಏನ ಹಾಂ ಈಗ ತಡ್ರಿ, ಈಗ ಇನ್ನೂ ಸದ್ಯದ್ರಾಗ ಶ್ರೀಮಂತ ಅಕ್ಕೇನಿ ನೋಡ್ತಿರ್ರಿ ಬೇಕಾರ. ಅವಾಗ ಬರ್ರಿ, ಒಂದು ಸಾವಿರ ಕೊಡು, ಎರಡು ಸಾವಿರ ಕೊಡು, ಸ್ವಲ್ಪ ಅಗದಿ ಅರ್ಜೆಂಟ್ ಐತಿ, ನಂಗೆ ತ್ರಾಸ ಆಗೈತಿ ಅಂತೇಳಿ ರೂಪಾಯಿ ರೂಪಾಯಿ ಕೊಡೋದಲ್ಲ. ಮತ್ತು ನಾ ಈಗ ಈಗ ಬರ್ದಿಟ್ಕೋರಿ, ಈಕಿ ತಾಳಿ ಚೇನದಲ್ಲ ಬಿಡಿಸ್ಕೊಡ್ತೇನೆ, ನನಗೆ ಗೊತ್ತೈತಿ, ಬಿಡಿಸ್ಕೊಡ್ತೇನೆ, ನೋಡ್ತಿರ್ಬೇಕಾರ.
ನನಗೆ ಹೇಳಾರ್ದ ಹಿರಿತನ ಮಾಡ್ತೀನ? ಇದಕ್ಕ ಬಂದಿದ್ನ ಹಂಗಾರವ? ಆ ಆ ಹಲ್ಕಟ್ ಸುಳ್ಳ ಮಗ ಇದಕ್ಕ ಬಂದಿದ್ದಾನ ನಿಮ್ಮ ಮನೆಗೆ? ಆ ಅವ್ನ್ ಎಷ್ಟು ಬೂಟ್ಲೆ ಹೊಡೆಯಕ್ಕಿಲ್ಲ ಹಂಗಾರ ಹೇಳಂಗಾರ ನೋಡೋಣ.
ಈಗ ಬೈಯಕ್ಕೆ ಹೋಗ್ಬೇಡ್ರಿ, ಸುಮ್ಮನಿರ್ರಿ, ಏನು ದೊಡ್ಡ ಆಗೋದಲ್ಲ, ತ ಇದು ಮಾಡಿಕೊಡ್ತತಿ.
ಇಲ್ಲೋಡ, ಇಂತ ಮಾತಾಡಿದ್ರ ಮತ್ತೆ ಬೀಳ್ತಾವ ನಿನಗ. ಹೇಳ್ತಾ ಅದನ್ನ ಕೇಳಿ ನಿನಗ. ನನಗ ಬರ್ತಾ ಇರೋ ಸಿಟ್ಟಿಗೆ ನೀನ್ ಏನ್ ಮಾಡಿದ್ರು ನನ್ನ ಸಿಟ್ಟು ಇಳಿತೈತಿ ಅಂತ ನಾನು. ನಡಿ, ನಿಮ್ ತಮ್ಮನ ಮನೆಗೆ ನಡಿ. ಇದ್ದಿದ್ದು ಅಲ್ಲೇ ತಾಳಿ ಚೈನ್ ಬಿಡಿಸ್ಕೊಂಡು ಎಲ್ಲ ತಗೊಂಡೇ ಬರ್ಬೇಕು ನೀನು. ನೀನ್ ಹಂಗ ಮಾತ್ರ ಬರಂಗಿಲ್ಲ. ಮತ್ತೆ ಈಗ ಹೇಳಕತ್ತೀನಿ, ನಡಿ, ನಿಮ್ ತಮ್ಮನ ಮನೆಗೆ ನಡಿ.
ಇಲ್ಲ, ನಾ ಹೋಗಲ್ಲ. ಎದಕ್ರಿ ನನ್ನ ತಮ್ಮನ ಮನೆ ನಾ ಯಾಕೆ ಹೋಗ್ಬೇಕು? ಓಹೋ, ಇಲ್ಲೆಲ್ಲ ಚಾಕ್ರಿ ಮಾಡಿ ಹಾಕಕ್ಕೆ ಇಷ್ಟು ದಿನ ಬೇಕಿತ್ತು ನಾನು. ಈಗ ನಮ್ಮ ತಮ್ಮನ ಮನೆಗೆ ಹೋಗ್ಬೇಕ ನಾನು? ಸುಮ್ಮನೆ ರೀ, ತಾಳಿ ಚಿನ್ನದೆಲ್ಲ ಬಿಡಿಸ್ಕೊಡ್ತೇನೆ. ಅದಕ್ಕೆ ನನ್ನ ತಮ್ಮನ ಮನೆಗೆ ಏನು ಕಳಿಸ್ಬೇಡ್ರಿ ನಾನು. ಆ, ನನಗೂ ಈ ಮನೆ ಒಳಗಿರೋ ಅಧಿಕಾರ ಎಲ್ಲ ಐತಿ. ಹೋಗಂದ ತಕ್ಷಣ ಹೋಗಾಕ ನನ್ನೇನು ಅಂದಳೆ ಅಂತ ತಿಳ್ಕೊಂಡಿರ? ನಾ ಎಲ್ಲ ಬಿಡಿಸ್ಕೊಡ್ತೇನೆ, ಸುಮ್ಮನೆ ಇರ್ರಿ.